ಪವಾಡಗಳು ಹೊಸದೇನಲ್ಲ, ನಡೀತಲೇ ಇರುತ್ತೆ. ದಿನ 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 ನಡೀತಲೇ ಇರುತ್ತೆ. ಕೈಕಾಲಿಲ್ದರು, ಕೈಕಾಲು ಬಿದ್ದೋಗಿರೋರು, ಕಣ್ಣು ಹೋಗಿರ್ತಕ್ಕಂಥವು, ಸೊಂಟ ಸ್ವಾಧೀನ ಇಲ್ದಲೆ ಬಿದ್ದೋಗಿರ್ತಕ್ಕಂಥವ್ರು, ನಾಲ್ಕು ಜನ ಎತ್ಕೊಂಬರ್ತಾರೆ. ಇಲ್ಲಿ ಅಮ್ಮನವರೊಂದು ಮಂಡಲ ಮಂಡಲದೊಳಗೆ ಕುಂಡ್ರಿಸಿ ಅವ್ರಿಗೆ ಒಂದು ಮಾಂತ್ರಿಕವಾಗಿ ಏನ್ ಮಾಡ್ಬೇಕು ಆ ತಾಯಿ ಮಾಡಿ ಒಂದು ಕಟ್ಟು ನಿವಾರಣೆ ಮಾಡಿ ಜಸ್ಟ್ ನೀರ್ ಹಾಕ್ತಿದ್ದಂಗೆ ಆ ಪವರ್ ಅಲ್ಲಿ ಪಾಸ್ ಆಗುತ್ತೆ. ಇದೆಲ್ಲವೂ ಕೂಡ ವಾಮ ಮಾರ್ಗಕ್ಕೆ ಸಂಬಂಧಪಟ್ಟಿರುತ್ತೆ. ಮಾಟ, ಮಂತ್ರ, ಮರುಡಿ ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಾದಂಥ ವಿಚಾರಗಳಾಗಿರುತ್ತೆ. ಮಾಟ, ಮಂತ್ರ, ಮರುಡಿಗಳನ್ನ ಮಾಡಿ ಜನಗಳಿಗೆ ನೋವು ಕೊಡ್ತಕ್ಕಂಥ ದುಷ್ಟ ಕೇಡಿಗಳ ನಿಮ್ಗೆ ಒಂದ್ ದಿವಸ ಐತೆ, ಭಗವಂತ ನಿಮ್ಗೆಲ್ಲರಿಗೂ ಕೂಡ ನಾಶ ಮಾಡ್ತಾನೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ತಡೆ ಹೊಡೆಯುವುದು ತುಂಬಾ ವಿಶೇಷ. ತಡೆ ಅಂದರೆ ಏನು ಗೊತ್ತಾ ವೀಕ್ಷಕರೇ? ಒಬ್ಬ ಮನುಷ್ಯನ ಅಭಿವೃದ್ಧಿ ಕಾರ್ಯಗಳಲ್ಲಿ, ಭೂ ವ್ಯವಹಾರಗಳಲ್ಲಿ, ತಂತ್ರ ಮಂತ್ರ ಯಂತ್ರಗಳ ವಿಚಾರದಲ್ಲಿ, ವ್ಯಾಪಾರ ವ್ಯವಹಾರ, ಭೂತ ಪ್ರೇತ ಪಿಶಾಚಿಗಳ ವಿಚಾರದಲ್ಲಿ, ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಕುಟುಂಬ ಕಲಹ, ಪ್ರೀತಿ ಪ್ರೇಮ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಬಾರದು ಎಂದು ಕೆಲವು ಕೆಟ್ಟ ಜನಗಳು, ಶತ್ರುಗಳು ಕಟ್ಟು ಹಾಕಿರುತ್ತಾರೆ, ಮಾಟ ಮಂತ್ರ ಮಾಡಿಸಿರುತ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದೇ ತಡೆ ಒಡೆಯುವುದು. ಶ್ರೀಕಾಳಿ ರುದ್ರಪೀಠದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪ್ರತ್ಯೇಕವಾಗಿ ತಡೆ ಹೊಡೆದು ಕಷ್ಟಗಳನ್ನ ನಿವಾರಣೆ ಮಾಡುತ್ತಿದ್ದಾರೆ. ಈ ತಡೆ ಒಡೆಯುವುದನ್ನು ಭದ್ರಕಾಳಿ ಅಮ್ಮನವರೇ ಖುದ್ದಾಗಿ ನಿಂತು ಸುಮಾರು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ.
ನಮಸ್ಕಾರ ಗುರುಗಳೇ.
ಶರಣಾರ್ಥಿ ಅಮ್ಮ.
ಗುರುಗಳೇ, ನಾನು ಇಷ್ಟೊತ್ತು ಅಬ್ಸರ್ವ್ ಮಾಡ್ತಾ ಇದ್ದೆ ಇಲ್ಲಿ ಒಬ್ಬ ಭಕ್ತಾದಿಗಳು ಬಂದರು, ಅದು ಅವರನ್ನ ನಾಲ್ಕು ಜನ ಎತ್ಕೊಂಡು ಬಂದರು, ಆಯ್ತಾ? ನಾಲ್ಕು ಜನ ಎತ್ಕೊಂಡು ಬಂದರು. ಹೋಗುವಾಗ ತಡೆ ಒಡ್ಸ್ಕೊಂಡು ಹೋಗುವಾಗ ಅವರೊಬ್ಬರೇ ನಡ್ಕೊಂಡು ಹೋದ್ರು. ಜಸ್ಟ್ ಬ್ಯಾಲೆನ್ಸಿಗೆ ಅಷ್ಟೇ ಒಂದಿಬ್ಬರು ಅಕ್ಕಪಕ್ಕ ನಿಂತ್ಕೊಂಡಿದ್ರು ಅಷ್ಟೇ. ಇದ್ರ ಬಗ್ಗೆ ಏನು ಹೇಳ್ತೀರಾ ಗುರುಗಳೇ?
ಶರಣಾರ್ಥಿ ವೀಕ್ಷಕರೇ, ಇಲ್ಲಿ ಇಂಥ ಪವಾಡಗಳು ಹೊಸದೇನಲ್ಲ, ನಡೀತಲೇ ಇರುತ್ತೆ. ದಿನ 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 ನಡೀತಲೇ ಇರುತ್ತೆ. ಕೈಕಾಲಿಲ್ದರು, ಕೈಕಾಲು ಬಿದ್ದೋಗಿರೋರು, ಕಣ್ಣು ಹೋಗಿರ್ತಕ್ಕಂಥವು, ಸೊಂಟ ಸ್ವಾಧೀನ ಇಲ್ದಲೆ ಬಿದ್ದೋಗಿರ್ತಕ್ಕಂಥವ್ರು ನಾಲ್ಕು ಜನ ಎತ್ಕೊಂಬರ್ತಾರೆ. ಇಲ್ಲಿ ಅಮ್ಮನವರೊಂದು ಮಂಡಲ ಮಂಡಲದೊಳಗೆ ಕುಂಡ್ರಿಸಿ ಅವ್ರಿಗೆ ಒಂದು ಮಾಂತ್ರಿಕವಾಗಿ ಏನು ಮಾಡಬೇಕು ಆ ತಾಯಿ ಮಾಡಿ ಒಂದು ಕಟ್ಟು ನಿವಾರಣೆ ಮಾಡಿ ಜಸ್ಟು ನೀರು ಹಾಕ್ತಿದ್ದಂಗೆ ಆ ಪವರ್ ಅಲ್ಲಿ ಪಾಸ್ ಆಗುತ್ತೆ. ಇದೆಲ್ಲದೂ ಕೂಡ ವಾಮ ಮಾರ್ಗಕ್ಕೆ ಸಂಬಂಧಪಟ್ಟಿರುತ್ತೆ. ಮಾಟ, ಮಂತ್ರ, ಮರುಡಿ ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಾದಂಥ ವಿಚಾರಗಳಾಗಿರುತ್ತೆ. ಹಾಗಾಗಿ ಇದಕ್ಕೆ ಏನು ಪ್ರಯೋಗಗಳನ್ನು ಮಾಡಿರ್ತಾರೆ ಅನ್ನುವಂಥ ವಿಚಾರಗಳನ್ನು ಅವರು ಭಕ್ತರುಗಳು ಹೇಳ್ಕೊಳ್ಳೋದು ನೋಡಿದರೆ, ಸ್ವಾಮಿ ನಮಗೆ ಅಂಗಾಂಗಗಳೆಲ್ಲ ಚುಚ್ಚುತ್ತವೆ, ಇಡೀ ಅಂಗಾಂಗವೇ ನರನಾಡಿಗಳೆಲ್ಲ ಸೇದುತ್ತವೆ, ಮತ್ತು ನಮಗೆ ನಡೆಯೋಕ್ಕಾಗ್ದಲೇ ಸ್ವಾಧೀನ ತಪ್ತಾ ಇದೆ, ನಮಗೆ ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಏನೂ ಇಲ್ಲ, ನಮಗೆ ಈ ರೀತಿ ಸಮಸ್ಯೆ ಆಗಿರತಕ್ಕಂಥದ್ದು ಹೇಳ್ಕೊಂಡಾಗ ಇಲ್ಲಿ ಅಮ್ಮನವರು ಅವ್ರಿಗೆ ಸ್ಪಷ್ಟವಾಗಿ ಬರೆದು ತೋರಿಸ್ತಾರೆ, ನಿಮಗೆ ಗೊಂಬೆ ರೀತಿಯಾದಂತಹ ಪ್ರಯೋಗಗಳು ಆಗಿರುತ್ತವೆ, ಕಾಶ್ಮೋರ ಪ್ರಯೋಗಗಳಾಗಿರ್ತವೆ. ಆ ರೀತಿಯಾದಂಥ ಕಾಶ್ಮೋರ ಪ್ರಯೋಗಗಳಾದಾಗ ಕೈಕಾಲು ಸ್ವಾಧೀನ ಇಲ್ದಲೇ ಇರ್ತಕ್ಕಂಥದ್ದು, ಕೈಕಾಲು ಚುಚ್ಚರೆ ಅಂಥದ್ದು, ಮತ್ತು ನರನಾಡಿಗಳೆಲ್ಲ ಸೋತು ಬಿದ್ದೋಗುವಂಥ ಪ್ರಕ್ರಿಯೆಗಳು ಉಂಟಾಗುತ್ತೆ. ಅಂಥವ್ರು ಯಾರೇ ಸಮಸ್ಯೆರಿದ್ದರೂ ಕೂಡ ಈ ಮಂಡಲದೊಳಗೆ ಕುಂಡ್ರಿಸಿ ಆ ತಾಯಿ ಪ್ರದಕ್ಷಿಣೆ ಮಾಡಿ ಎರಡು ಅಕ್ಕಿ ಕಾಳು ಎರಡು ಅಕ್ಷತೆಯನ್ನು ನೀವುಳಿಸಿ ರೆಡಿ ಮಾಡ್ತಿದ್ದಂಗೆ ಅವ್ರ ಸಮಸ್ಯೆ ನಿವಾರಣೆ ಆದಂಥದ್ದು ಸಾವಿರಾರು ಉದಾಹರಣೆಗಳು ಸಮೇತವಾಗಿ ನೀ ಇಲ್ಲಿರ್ತಕ್ಕಂಥದ್ದು ಕ್ಷೇತ್ರದಲ್ಲಿ ಬಹಳ ವಿಶೇಷ. ಆ ತಾಯಿಗೆ ಇಂಥ ಸಮಸ್ಯೆಯನ್ನು ಲೀಲಾಲ ಲೀಲಾಜಾಲವಾಗಿ ಪರಿಹಾರ ಮಾಡ್ತಕ್ಕಂಥ ಮಹಾ ಶಕ್ತಿ ಉಂಟು. ಈಗ ಯಾರೇ ಈ ರೀತಿಯ ಸಮಸ್ಯೆರಿದ್ದರೂ ಕೂಡ ಕ್ಷಣ ಮಾತ್ರದಲ್ಲಿ ಆ ಸಮಸ್ಯೆಯನ್ನು ನಿವಾರಣೆ ಮಾಡ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ದರೆ ಅದು ಭದ್ರಕಾಳಿ ಕ್ಷೇತ್ರ ಇರುತ್ತೆ. ಮಾಟ ಮಂತ್ರ ಮರುಗುಡಿಗಳನ್ನು ಮಾಡಿ ಜನಗಳಿಗೆ ನೋವು ಕೊಡ್ತಕ್ಕಂಥ ದುಷ್ಟ ಕೇಡಿಗಳ ನಿಮ್ಗೆ ಒಂದು ದಿವಸ ಐತೆ, ಭಗವಂತ ನಿಮ್ಗೆಲ್ಲರಿಗೂ ಕೂಡ ನಾಶ ಮಾಡ್ತಾನೆ. ಆ ತಾಯಿ ವೀರಭದ್ರ ಸ್ವಾಮಿ ಭದ್ರಕಾಳಿ ಅಂತ ಮಹಾಶಕ್ತಿಗಳು ಈ ಜಗತ್ತಿನಾಗಿಲ್ಲಿದ್ದಾವೆ. ನೀವ್ಯಾರು ಮರಿಬೇಡಿ ಅದನ್ನು. ಮಾಟ ಮಂತ್ರ ಮಾಡಿ ಇನ್ನೊಬ್ಬರ ಮನೆ ಹಾಳು ಮಾಡಬೇಡಿ, ಅವ್ರ ನೋವು ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಈ ರೀತಿ ನಮ್ಮ ಕ್ಷೇತ್ರಕ್ಕೆ ಬಂದಂಥ ಅನೇಕ ಭಕ್ತರುಗಳ ಸಮಸ್ಯೆಗಳನ್ನು ನಿವಾರಿಸ್ತಾ ಇವತ್ತು ಭಕ್ತರ ಸೇವೆಯನ್ನು ಮಾಡ್ತಾ ಇದ್ದಾಳೆ ಆ ತಾಯಿ.
ಗುರುಗಳೇ, ಏನೇನು ಕಷ್ಟ ಹೇಳ್ಕೊಂಡು ಇಲ್ಲಿ ಭಕ್ತಾದಿಗಳು ಬರ್ತಿದ್ದಾರೆ ದೇವಸ್ಥಾನಕ್ಕೆ?
ಇಲ್ಲಿ ಜ್ಞಾನನೇ ಇಲ್ದಂಗೆ ಬರ್ತಾರೆ. ಅಂದರೆ ಮೈಂಡ್ ಆಫ್ ಆಗಿದೆ, ಬುದ್ಧಿ ಭ್ರಮಣೆ ಆಗಿದೆ, ಮತ್ತು ಹಾವು ಚಲನೆ ಮಾಡ್ದಂಗೆ ಶರೀರ ಚಲನೆ ಮಾಡೋರು ಬರ್ತಾರೆ. ಮತ್ತು ಸೋರಿಯಾಸಿಸ್ ಸ್ವಾಮಿ ನಮಗಿದು ಹತ್ತುತ್ತಿದ್ದಂಗೆ ನಮಗೆ ಎಲ್ಲ ನಾವು ಕಳ್ಕೊಂಬಿಟ್ಟು ಗಾಯ ಗಪ್ಟೆಗಳು ಆಗ್ತಾ ಇರ್ತಕ್ಕಂಥವ್ರು, ಮತ್ತು ವಾಮಾಚಾರಕ್ಕೆ ಗುರಿಯಾದಂಥವ್ರು, ದೆವ್ವ ಪೀಡೆ ಪಿಶಾಚಿಗಳಿಗೆ ಗುರಿಯಾದಂಥವ್ರು, ವ್ಯಾಪಾರ ವ್ಯವಹಾರಗಳಲ್ಲಿ ತೊಂದರೆ ಆದಂಥವ್ರು, ವಾಮ ಮಾರ್ಗದಲ್ಲಿ ಗುರಿಯಾಗಿ ಏಳಲಾರ್ದಲೇ ಇರ್ತಕ್ಕಂಥವ್ರು, ಕುಟುಂಬವನ್ನು ಕಳ್ಕೊಂಡಿರ್ತಕ್ಕಂಥವ್ರು, ಮಕ್ಕಳು ಮರಿ ವಿಚಾರದಲ್ಲಿ ನೋವನ್ನು ಅನುಭವಿಸ್ತಾ ಇರ್ತಕ್ಕಂಥವ್ರು, ಇವರೆಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬರ್ತಾರೆ. ಆ ಕ್ಷೇತ್ರದಲ್ಲಿ ಬಂದು ಒಂದು ಅರ್ಧ ಗಂಟೆ ಒಂದು ಗಂಟೆ ಒಳಗೆ ಅವರು ಸರಿಯಾಗಿ ಓದದ್ದನ್ನು ಸಾವಿರಾರು ಉದಾಹರಣೆಗಳಿದೆ ಅಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು.
T V Kannada.